ಸರ್, ಇವಾಗ ಸ್ಪಾಟಲ್ಲೇ ಹೇಳ್ಬೇಕು ಸರ್, ಎರಡೆರಡು ಲೈನ್ ಹೇಳಿ ಸರ್. ಆಟೋ ಹಿಂದೆ ಬೇರೆ ಏನಾರು ಹಾಕ್ಕೋಬೇಕು ಅವರು ಅಂದ್ರೆ.
ಮೀಟ್ರ್ ಇದ್ರೆ ಮೀಟ್ ಮಾಡು, ಮ್ಯಾಟ್ರ್ ಇದ್ರೆ ಚಾಟ್ ಮಾಡು ಅಂತ ಹೇಳ್ಬೋದು. ಇಲ್ಲದೆ ಹೋದ್ರೆ ಸಾಥ್ ಕೊಟ್ರೆ ಗೆಳೆಯ, ಸತಾಯಿಸಿದ್ರೆ ಪ್ರಳಯ.
ನೈಸ್.
ಆ ಥರ ಅವ್ರ ಆಟೋ ಸ್ಟೈಲ್ ಹಂಗೆ ಇಲ್ಲ, ಅಡ್ಡ ಬಂದವ್ರನ್ನ ಬಿಡಲ್ಲ, ಅಡ್ಡದಾರಿ ಹಿಡಿಯಲ್ಲ.
ಈ ಡೈಲಾಗ್ಗಳು ಯಾರಾದ್ರು ಆಟೋದವ್ರು ಹಾಕೊಂಡ್ರೆ ಕೆಳಗಡೆ ರಘು ನಿಡುವಳ್ಳಿ ಅಂತ ಬರಬೇಕು ನೀವು, ದಯವಿಟ್ಟು ಕ್ರೆಡಿಟ್ಸ್ ಕೊಡಬೇಕು.
ಕಾಪಿರೈಟ್ಸ್.
ಬಟ್ ಚೆನ್ನಾಗಿರೋದೇ ಒಂದು, ಯಾರು ಬರ್ದಿದ್ರೋ ಗೊತ್ತಿಲ್ಲ, ಪ್ರೀತಿ ಸಿಕ್ಕಿದ್ರೆ ರೊಮ್ಯಾನ್ಸು, ಪ್ರೀತಿ ಸಿಕ್ಕಲಿಲ್ಲ ಅಂದರೆ ನಿಮಾನ್ಸು ಅಂತ ಹಾಕಿದ್ರು. ಅದು ಒಂದಷ್ಟು ಚೆನ್ನಾಗಿರುತ್ತೆ.
ಅಲ್ಲ, ಅದರದ್ದೇ ಒಂದು ಬಳಸಿದ್ದೀನಿ ಸರ್ ಒಂದು ಸಿನಿಮಾದಲ್ಲಿ, ಅದೇ ಆಲ್ರೆಡಿ ಇರೋದು. ಹುತ್ತದ ಹತ್ರ ಹೋದ್ರೆ ಹಾವು ಬರುತ್ತೆ, ಹುಡುಗಿಯಿಂದ ಹೋದ್ರೆ ಸಾವು ಬರುತ್ತೆ ಅಂತ ಹಾಕೊಂಡಿದ್ದೆ ಯಾರೋ ಒಬ್ಬ.
ಹಾಂ, ನಾನು ಕಾಟೇರಲ್ಲಿ ಒಂದು ಬರ್ದಿದ್ದನ್ನು ಯೂಸ್ ಮಾಡಿದರು ಸರ್ ಯಾರೋ ಆಟೋ ಡ್ರೈವರು. ಹಿಂದಿರುವವನಿಗೆ ದಾರಿ, ಮುಂದಿರುವವನಿಗೆ ಜವಾಬ್ದಾರಿ ಅಂತ.
ಇದು ನಿಮ್ಮ ಥೀಮ್, ಅದು ಚೆನ್ನಾಗಿದೆ.
ಅದು.